ನಮಸ್ಕಾರ. ಈ ಒಬ್ಬ ಆಟಗಾರ ಏನಾದರೂ RCB ತಂಡದ ಕ್ಯಾಪ್ಟನ್ ಆಗಿದ್ದಿದ್ರೆ ಖಂಡಿತವಾಗ್ಲೂ ಇಷ್ಟೊತ್ತಿಗಾಗಲೇ RCB ಏನಿಲ್ಲ ಅಂದರೂ ಕನಿಷ್ಠ 3 IPL ಕಪ್ಪನ್ನು ಗೆಲ್ತಿತ್ತು ಅನ್ನೋ ಒಂದು ವಿಚಾರವನ್ನು ಒಬ್ಬ ಲೆಜೆಂಡ್ ಕ್ರಿಕೆಟರ್, ಮಾಜಿ ಲೆಜೆಂಡ್ ಕ್ರಿಕೆಟರ್ ಒಬ್ಬರು ಈ ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಇತ್ತೀಚೆಗೆ ಒಂದು ವೆಬ್ಸೈಟಲ್ಲಿ ಅವರು ಕೊಟ್ಟಂತಹ ಇಂಟರ್ವ್ಯೂ ಅಲ್ಲಿ ಈ ವಿಚಾರನ ಹೇಳ್ಕೊಂಡಿದ್ರು. ಈ ಒಬ್ಬ ಆಟಗಾರ ಏನಾದರೂ RCB ತಂಡದ ಕ್ಯಾಪ್ಟನ್ ಏನಾದರೂ ಆಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ RCB ಒಂದು 3 IPL ಟ್ರೋಫಿನ ಗೆದ್ಕೊಂಡ್ಬಿಟ್ಟಿರ್ತಿತ್ತು ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಎಸ್, karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಎಸ್, ಈಗಾಗಲೇ 17 ಸೀಸನ್ IPL ಮುಕ್ತಾಯ ಆಗಿದೆ. ಇನ್ನು 18ನೇ ಸೀಸನ್ IPLಗೆ ಎಲ್ಲರೂ ಕ್ಷಣಗಣಗೆ ಕಾಯ್ತಾ ಇದ್ದಾರೆ ಈಗಾಗಲೇ. ಅದರಲ್ಲೂ RCB ಅಭಿಮಾನಿಗಳಂತೂ ಮತ್ತೆ ಈ ಸಲ ಮತ್ತೆ ಅದೇ ಸ್ಲೋಗನ್ ಒಂದಿಗೆ ಈ ಸತಿ ಪಕ್ಕಾ ನಮ್ದೇ ಕಪ್ ಅನ್ನೋ ಸ್ಲೋಗನ್ ಜೊತೆ ಮತ್ತೆ ಸೀಸನ್ 18ನ್ನ ಬರ ಮಾಡ್ಕೊಳ್ಳೋದಕ್ಕೆ ಕಾತರವಾಗಿ ಕಾಯ್ತಾ ಇದ್ದಾರೆ. ಎಲ್ರಿಗೂ ಗೊತ್ತಿದೆ, ಸತತ 17 ವರ್ಷದಿಂದ RCB ಒಂದೇ ಒಂದು IPL cup ಗೆಲ್ಲೋದಕ್ಕೂ ಸಾಧ್ಯ ಆಗಿಲ್ಲ. ಕಪ್ ಗೆಲ್ದೆ ಇದ್ರೂ ಏನು ಸ್ವಾಮಿ, ನಾವು IPL ಅಲ್ಲಿ RCB ಟೀಮ್ನ ಬಿಟ್ಕೊಡೋಂಥ ಮಾತೇ ಇಲ್ಲ. ನಾವು ಒಂದು ರೀತಿಯಲ್ಲಿ RCBಯ ಲಾಯಲ್ ಫ್ಯಾನ್ಸ್ ಅನ್ನೋದನ್ನ RCB ಫ್ಯಾನ್ಸ್ಗಳು ತೋರಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಕಪ್ ಗೆದ್ರು ಒಂದೇ, ಸೋತ್ರು ಒಂದೇ, ನಮಗೆ RCBನೇ ನಮ್ಮ ಫೇವ್ರೆಟ್ ಟೀಮ್ ಅನ್ನೋದನ್ನ ಪ್ರತಿ ಸಾರಿನೂ RCB ಅಭಿಮಾನಿಗಳು ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಸೀಸನ್ 17ರವರೆಗೂ ಆಗಿದೆ. ಅಲ್ಲದೆ ಒಂದು 5ರಿಂದ 6 ಜನ ಕ್ಯಾಪ್ಟನ್ ಸಹ ಬದಲಾವಣೆ ಆಗಿದ್ದಾರೆ. ಆದರೂ ಸಹ ಬೇಜಾರಿಲ್ಲದೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ 2025ರಲ್ಲಾದ್ರೂ RCB cup ಗೆಲ್ಲುತ್ತೆ ಅನ್ನೋ ಒಂದು ಭರವಸೆ ನಮ್ಮ RCB ಅಭಿಮಾನಿಗಳಿಗೆ. ಹೀಗಿರ್ಬೇಕಾದ್ರೆ ಈಗ ಲೆಜೆಂಡ್ ಕ್ರಿಕೆಟರ್ ಒಬ್ರು RCBಗೆ ಏನಾದರೂ ಈತ ಕ್ಯಾಪ್ಟನ್ ಆಗಿದ್ದಿದ್ರೆ ಪಕ್ಕ RCB 3 cup ಆದ್ರೂ ಇಷ್ಟೊತ್ತಿಗಾಗಲೇ ಗೆದ್ದಿರ್ತಿತ್ತು ಅನ್ನೋ ಒಂದು ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಎಸ್, ಈ ರೀತಿಯ ಒಂದು ವಿಚಾರವನ್ನ ಹೇಳ್ಕೊಂಡಿರುವಂತಹದ್ದು ಪಾಕಿಸ್ತಾನದ ಮಾಜಿ ವೇಗದ ಬೌಲರ್ ಲೆಜೆಂಡ್ ಕ್ರಿಕೆಟರ್ ವಾಸಿಂ ಅಕ್ರಮ್. ಹೌದು, ಇತ್ತೀಚೆಗೆ ಒಂದು ವೆಬ್ಸೈಟ್ ಅಲ್ಲಿ ಅವರು ಒಂದು ಇಂಟರ್ವ್ಯೂ ಕೊಡಬೇಕಾದ್ರೆ RCB ವಿಚಾರವಾಗಿ ಒಂದು ಕ್ವಶನ್ ಕೇಳ್ತಾರೆ. RCB IPL ಅಲ್ಲಿ ಇದುವರೆಗೂ ಒಂದು ಕಪ್ ಗೆದ್ದಿಲ್ಲ, ಒಂದು ಲಾಯಲ್ ಫ್ಯಾನ್ಸ್ಗಳನ್ನ ಹೊಂದಿದ್ದಾರೆ, ಹೀಗಿದ್ರೂ ಸಹ ಒಂದು ಕಪ್ ಗೆಲ್ಲೋದಕ್ಕೆ ಅವರಿಗೆ ಆಗ್ಲಿಲ್ಲ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದಾರೆ. ಅವಾಗ ವಾಸಿಂ ಅಕ್ರಮ್ ಅವರು ಹೇಳಿರುವಂತ ಮಾತೇನು ಅಂತ ಹೇಳಿದ್ರೆ, ಹೌದು, RCB ಒಂದು IPL ನಲ್ಲಿ ಯಾವಾಗಲೂ ಸಹ ವರ್ಲ್ಡ್ ಕ್ಲಾಸ್ ತಂಡದೊಂದಿಗೆ, ಅಂದ್ರೆ ಒಂದು ವರ್ಲ್ಡ್ ಕ್ಲಾಸ್ ಪ್ಲೇಯರ್ ಜೊತೆನೆ ಒಂದು ತಂಡಕ್ಕೆ ಇದು ಟೂರ್ನಿಗೆ ಎಂಟ್ರಿ ಕೊಡುತ್ತೆ. ಆದ್ರೆ ಅವರ ಕೈಯಲ್ಲಿ ಇದುವರೆಗೂ ಕಪ್ ಗೆಲ್ಲೋದಕ್ಕೆ ಆಗಿಲ್ಲ. ಎಲ್ಲೋ ಒಂದು ಫೈನಲ್ ಸ್ಟೇಜ್ ಅಲ್ಲಿ ಯಾವಾಗಲೂ ಎಡವ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನು ಹೇಳಿದ್ದಾರೆ. ಅದರಲ್ಲೇ ಒಬ್ಬ top player, world class top player ಇರುವಂತಹ ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ಸಿಯಲ್ಲಿ ಫಸ್ಟ್ IPL ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ಇತ್ತು. ಆದ್ರೆ ಅದು ಸಹ ಆಗ್ಲಿಲ್ಲ, ಅದರಲ್ಲೂ ಸಹ ವಿಫಲ ಹೊಂದಿದ್ದಾರೆ ಅನ್ನೋ ಒಂದು ವಿಚಾರವನ್ನ ವಾಸಿಂ ಅಕ್ರಮ್ ಅವರು ಹೇಳ್ಕೊಂಡಿದ್ದಾರೆ. ಇದೇ ಟೈಮಲ್ಲಿ ಅವರು ಹೇಳಿರುವಂತಹ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಏನಾದ್ರೂ RCBಗೆ ಒಂದು ವೇಳೆ ನಮ್ಮ MS Dhoni captain cool ಅವರೇನಾದ್ರೂ ಕ್ಯಾಪ್ಟನ್ ಆಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ RCB ಕನಿಷ್ಠ 3 IPL cup ಆದ್ರೂ ಗೆಲ್ತಿತ್ತು ಕಣ್ರಿ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಒಬ್ಬ ಕ್ಯಾಪ್ಟನ್ಸಿ ವಿಚಾರದಲ್ಲಿ MS Dhoni ಅವರು ಒಂದು ರೀತಿಯಲ್ಲಿ ಬೆಸ್ಟ್ ಕ್ಯಾಪ್ಟನ್ ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ Dhoni ಎಂತಹ ಕ್ಯಾಪ್ಟನ್ ಅನ್ನೋದನ್ನ ಅವರು ಈಗಾಗಲೇ ನಿರೂಪಿಸ್ಬಿಟ್ಟಿದ್ದಾರೆ. ಎಲ್ಲ ICC ಟ್ರೋಫಿಗಳನ್ನು ತಮ್ಮ ಕ್ಯಾಪ್ಟನ್ಸಿಯಲ್ಲಿ ಗೆದ್ದಿದ್ದಾರೆ. 2007ರಲ್ಲಿ ಚೊಚ್ಚಲ T20 ವಿಶ್ವಕಪ್, ಫಸ್ಟ್ T20 ವಿಶ್ವಕಪ್ನ ನಮ್ಮ ಟೀಮ್ ಇಂಡಿಯಾಗೆ ಗೆಲ್ಸ್ಕೊಟ್ಟಂಥವ್ರು. ನೀವು 2011ರಲ್ಲಿ 1983ರಲ್ಲಿ ಕಪ್ ಗೆದ್ಮೇಲೆ, ವರ್ಲ್ಡ್ ಕಪ್ ODI cup ಗೆದ್ಮೇಲೆ 2011ರಲ್ಲಿ ಅದನ್ನು ಸಹ ಆ ಒಂದು ಏನು ಇತ್ತಲ್ಲ ಒಂದು ಬರ, ಅದನ್ನು ಸಹ ನೀಗಿಸಿದ್ರು. ಇನ್ನು ICC champions ಟ್ರೋಫಿಗಳನ್ನೆಲ್ಲ ಗೆದ್ಕೊಂಡು ಬಂದಿದ್ರು. ಹೀಗಿರಬೇಕಾದ್ರೆ Dhoni ಕ್ಯಾಪ್ಟನ್ಸಿ ಬಗ್ಗೆ ಯಾರಿಗೂ ಒಂದು ನೋ ಡೌಟು. ಅಂತಹ ಒಬ್ಬ ಕ್ಯಾಪ್ಟನ್ RCBಗೆ ಇದ್ದಿದ್ರೆ, Dhoni ಅಂತಹ ಕ್ಯಾಪ್ಟನ್ ಅಥವಾ Dhoni ಯ ಕ್ಯಾಪ್ಟನ್ ಆಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ IPL ನಲ್ಲಿ RCB 3 ಕಪ್ಗಳನ್ನು ಗೆಲ್ತಿತ್ತು ಅಂತ ಹೇಳಿದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಾಗಿದೆ, ಚೆನ್ನೈ ಆಲ್ರೆಡಿ Dhoni ಕ್ಯಾಪ್ಟನ್ಸಿಯಲ್ಲಿ 5 IPL ಕಪ್ಪನ್ನು ಗೆದ್ದಿದೆ. ಹೀಗಿರಬೇಕಾದ್ರೆ Dhoni RCBಗೆ ಕ್ಯಾಪ್ಟನ್ ಆಗಿದ್ದಿದ್ರೆ ಖಂಡಿತವಾಗ್ಲೂ ಗೆಲ್ತಿತ್ತು ಅಂತ ಹೇಳಿದ್ದಾರೆ. Dhoni ಒಬ್ಬ ಯಾವುದೇ ಒಂದು ಸಿಚುವೇಶನ್ ಇರಲಿ, ಮ್ಯಾಚಲ್ಲಿ ಎಂಥ ಸಿಚುವೇಶನ್ ಬರುತ್ತೋ ಆ ಸಿಚುವೇಶನ್ನ ಹೇಗೆ ನಿಭಾಯಿಸಬೇಕು, ಯಾವ ರೀತಿ ಮ್ಯಾಚನ್ನ ವಿನ್ನಿಂಗ್ ಕಡೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಚಾಣಾಕ್ಷ ಇರುವಂತಹ ಆಟಗಾರ. ಆತನಿಗೆ ಯಾವ ಟೈಮಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಹೀಗಾಗಿ Dhoni ಒಂದು ವೇಳೆ ಏನಾರು RCBಗೆ ಇದ್ದಿದ್ರೆ, ಖಂಡಿತವಾಗ್ಲೂ RCB captain ಆಗಿದ್ದಿದ್ರೆ RCB IPL cup ಗೆಲ್ತಿತ್ತು ಅಂತ ಹೇಳಿದ್ದಾರೆ. ಒಂದು ರೀತಿಯಲ್ಲಿ ಯಾಕೋ ಈ ವಿಚಾರದಲ್ಲಿ ಒಂದು ರೀತಿಯಲ್ಲಿ ಹೌದು ಅಂತ ಅನ್ಸುತ್ತೆ. ನಿಮಗೆಲ್ಲರಿಗೂ ಗೊತ್ತಿದೆ, ವಿರಾಟ್ ಕೊಹ್ಲಿ ಅವರು 2011ರಿಂದ 2022ರವರೆಗೆ ಒಂದು ಕ್ಯಾಪ್ಟನ್ಶಿಪ್ ಅನ್ನ ವಹಿಸ್ಕೊಂಡಿದ್ರು. ಆದರೂ ಸಹ ಒಂದು ಕಪ್ ಗೆಲ್ಲೋದಕ್ಕಾಗ್ಲಿಲ್ಲ. 2016ರಲ್ಲಿ ಅವ್ರ ಕ್ಯಾಪ್ಟನ್ಸಿಯಲ್ಲಿ ಫೈನಲಿಗೆ ಹೋಗಿದ್ವಿ, ಇನ್ನೇನು ಗೆಲ್ತೀವಿ ಅನ್ನೋ ಮೂಮೆಂಟಲ್ಲಿ ಸೋತ್ ಬಿಟ್ವಿ. ಇನ್ನು ಈಗಾಗಲೇ IPL ಅಲ್ಲಿ 3 ಸತಿ ಫೈನಲ್ಗೆ ಹೋಗಿದ್ದಾರೆ. 2009 ಇರ್ಬೋದು, 2011 ಇರ್ಬೋದು, 2016 ಇರ್ಬೋದು. ಮೂರು ಟೈಮಲ್ಲೂ ಸಹ ಎಲ್ಲೋ ಒಂದ್ ಕಡೆ ಕೊನೆ ಕ್ಷಣಗಳಲ್ಲಿ RCB ಎಡವಿದೆ. ಎಲ್ಲೋ ಪರಿಸ್ಥಿತಿಯನ್ನ ಒಂದು ಹ್ಯಾಂಡಲ್ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ RCB ಎಡವುತ್ತು ಅಂತ ಹೇಳ್ಬೋದು. ಹಾಗಾಗಿ ಕಪ್ ಗೆಲ್ಲೋದಕ್ಕೆ ಆಗಿಲ್ಲ, ಸತತ 17 ವರ್ಷದಿಂದ ಕಪ್ ಗೆದ್ದಿಲ್ಲ. ಹೀಗಿರ್ಬೇಕಾದ್ರೆ ಈಗ ವಾಸಿಂ ಅಕ್ರಮ್ ಅವರು ಇಲ್ಲ, Dhoni ಏನಾದ್ರೂ ಕ್ಯಾಪ್ಟನ್ ಆಗಿದ್ದಿದ್ರೆ ಖಂಡಿತವಾಗ್ಲೂ RCB 3 cup ಗೆಲ್ತಿದ್ರು ಅಂತ ಹೇಳ್ತಿದ್ದಾರೆ. ಒಂದ್ ರೀತಿಯಲ್ಲಿ ನಿಜ ಅಂತಾನೆ ಹೇಳ್ಬೋದು. Dhoni ಕ್ಯಾಪ್ಟನ್ಸಿ ಬಗ್ಗೆ ಯಾರಿಗೂ ಸಹ ಅನುಮಾನ ಇಲ್ಲ, ಅವರ ಕ್ಯಾಪ್ಟನ್ಸಿನೇ ಒಂದು ಬೇರೆ ಲೆವೆಲ್. ಹೀಗಿರ್ಬೇಕಾದ್ರೆ ವಾಸಿಂ ಅಕ್ರಮ್ ಈ ರೀತಿ ಹೇಳಿರೋದು ಒಂದು ರೀತಿಯಲ್ಲಿ ಹೌದು ಅಂತ ಅಭಿಮಾನಿಗಳು ಸಹ ಹೇಳ್ತಿದ್ದಾರೆ. ಇನ್ನು ಒಂದು ಪ್ರೆಸ್ ಮೀಟಲ್ಲಿ ಸಹ ಅಭಿಮಾನಿ ಕೇಳ್ತಾರೆ, ನೀವು RCB ಟೀಮಿಗೆ ಏನಾದರೂ ಆಡ್ತೀರಾ ಅಂತ ಹೇಳ್ಬಿಟ್ಟು. ಅವಾಗಲೂ Dhoni ಒಂದು ರೀತಿಯಲ್ಲಿ ಸ್ಮೈಲ್ ಕೊಟ್ಕೊಂಡು ಒಂದು ಉತ್ತರವನ್ನು ಕೊಟ್ಟಿದ್ರು. ಹೀಗಿರ್ಬೇಕಾದ್ರೆ ಈಗ Dhoni ವಿಚಾರದ ಬಗ್ಗೆ ವಾಸಿಂ ಅಕ್ರಮ್ ಅವರು RCB ಮ್ಯಾಟ್ರಲ್ಲಿ ಹೇಳಿರೋದು ಒಂದು ರೀತಿಯಲ್ಲಿ ಹೌದು ಅಂತ ಕೆಲವರು ಹೇಳ್ತಿದ್ರೆ, ಇಲ್ಲ ಒಂದು ರೀತಿಯಲ್ಲಿ ನಮ್ಮ ಟೀಮು ಚೆನ್ನಾಗೇ ಇದೆ, ಎಲ್ಲೋ ಒಂದು ಕಡೆ ಎಡುತ್ತಾರೆ, ಇಲ್ಲ ನೆಕ್ಸ್ಟ್ 2025 ಅಲ್ಲಿ ಖಂಡಿತವಾಗೂ RCB cup ಗೆಲ್ಲುತ್ತೆ ಅನ್ನೋ ಒಂದು ವಿಚಾರವನ್ನು RCB ಅಭಿಮಾನಿಗಳು ಹೇಳ್ತಾರೆ. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. 2025ರಲ್ಲಿ ಕಪ್ ನಮ್ದಾಗ್ಲಿ ಅನ್ನೋದು ನಮ್ಮ ಆಸೆ, RCBಗಳ ಅಭಿಮಾನಿಗಳ ಆಸೆ. ನೋಡೋಣ ಏನಾಗುತ್ತೆ ಅಂತೇಳಿ. ಸದ್ಯಕ್ಕೆ ವಾಸಿಂ ಅಕ್ರಮ್ ಅವರು ಹೇಳಿರೋ ಪ್ರಕಾರ ಒಂದು ವೇಳೆ Dhoni ಏನಾದರೂ RCB ತಂಡದ ಕ್ಯಾಪ್ಟನ್ ಆಗಿದ್ದಿದ್ರೆ RCB ಇಷ್ಟೊತ್ತಿಗಾಗಲಿ ಎಷ್ಟು ಕಪ್ ಗೆಲ್ತಿತ್ತು? ಅವ್ರು ಹೇಳಿದಾಗೆ 3 ಕಪ್ ಗೆಲ್ತಿತ್ತ ಅಥವಾ ಅದಕ್ಕಿಂತ ಜಾಸ್ತಿ ಗೆಲ್ತಿತ್ತ? ಇಲ್ಲ ಅದೃಷ್ಟ ಏನಾದರೂ ನಮ್ಮ RCBಗೆ ಇಲ್ಲ ಅನ್ನೋ ಒಂದು ಮಾತು ನೀವು ನಂಬ್ತೀರಾ? ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ.